Wealth of recipes and vlogs ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ಸಿಂಪಲಾಗಿ ಒಂದು ಸೌತೆಕಾಯಿ ಮತ್ತು ಸಾಸಿವೆ ಮೊಸರಿಂದ ಸಿಂಪಲಾಗಿ ಒಂದು ಊಟಕ್ಕೆ ಸಾರನ್ನ ತೊಗೊಂಡು ಬಂದಿದ್ದೀನಿ. ಟೇಸ್ಟಲ್ಲಿ ಸಾರಿಗಿಂತ ಇದು ತುಂಬಾ ಮೀರಿಸುತ್ತೆ. ನೀವು ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಇಲ್ಲಿ ಸಾಮಗ್ರಿಗಳನ್ನು ತೋರಿಸ್ತಾ ಇದ್ದೀನಿ. ಜೀರಿಗೆ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ, ಹುರ್ಗಡ್ಲೆ ಇದು, ಹುರ್ದಿರೋ ಅಂಥ ಸಾಸಿವೆ ಇದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚೂರು ಇಂಗು ತೊಗೊಂಡಿದ್ದೀನಿ. ಇಲ್ಲಿ ಸೌತೆಕಾಯಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಒಂದು ಒಗ್ಗರಣೆ ರೆಡಿ ಮಾಡಬೇಕಷ್ಟೆ. ಸೊ ಇಲ್ಲಿ ರುಬ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಜೀರಿಗೆ ಇದು, ಇದನ್ನೆಲ್ಲ ರುಬ್ಕೊಂಡು ಬರಬೇಕು. ಹಸಿಮೆಣಸಿಗೆ ಖಾರಕ್ಕೆ ಅನುಗುಣವಾಗಿ ಮೊಸರು ಮೇಲೆ ಡಿಪೆಂಡ್ ಆಗುತ್ತೆ. ಹುಳಿ ತುಂಬ ಇರಬಾರ್ದು, ಮೀಡಿಯಮ್ ಆಗಿರಬೇಕು ಹುಳಿ. ಸೊ ಇದು ತೆಂಗಿನಕಾಯಿ ಸ್ವಲ್ಪ ಸಾಕು. ಇಲ್ಲಿ ಇದು ಹುರ್ಗಡ್ಲೆ ಒಂದು ಮೂರು ಸ್ವಲ್ಪ ಚಮಚ ತೊಗೊಂಡಿದ್ದೀನಿ. ಸಾಸಿವೆ ಹುರಿದಿಟ್ಕೊಂಡಿದ್ದೀನಿ. ಇದು ನನಗೇನು ಹಸಿ ಸಾಸಿವೆ ಹಾಕಲ್ಲ, ಸ್ವಲ್ಪ ಬೆಚ್ಚಗೆ ಹುರ್ಕೊಂಡೇ ಹಾಕೋದು ನಾನು. ಇದು ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕ್ಕೊಂಡು ರುಬ್ಕೊಳ್ಳೋದು. ಸೊ ಅದು ರುಬ್ಬಾದ್ಮೇಲೆ ಇದು ಲಾಸ್ಟಲ್ಲಿ ಹಾಕೋಬೇಕು. ತುಂಬ ಗಂಧ ಥರ ಏನು ಮಾಡೋದು ಬೇಕಾಗಿಲ್ಲ, ತರತರಿಗೆ ರುಬ್ಕೊಂಡು ಬಂದರೆ ಸಾಕು. ಒಂದು ಎರಡು ಸ್ಪೂನ್ ಹಾಕಿ ನೀರು ಹಾಕ್ಕೊಂಡು ರುಬ್ಬಿದ್ದೀನಿ ನಾನು. ತುಂಬ ಗಂಧ ಥರನೂ ರುಬ್ಬೋದು ಬೇಕಾಗಿಲ್ಲ. ಸೊ ಇದು ರೆಡಿ ಆಯಿತು ರುಬ್ಬಿರೋದು. ಇಲ್ಲಿ ಮೊಸರು ತೊಗೋತಾ ಇದ್ದೀನಿ ನಾನು. ಇಲ್ಲಿ ತುಂಬ ಹುಳಿ ಮೊಸರು ತೊಗೋಬಾರ್ದು, ತುಂಬ ಸ್ವೀಟಾಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು ಮೊಸರು. ಸೊ ಈ ಮೊಸರನ್ನ ಸ್ವಲ್ಪ ಬೀಟ್ ಮಾಡ್ಕೋಬೇಕು, ಗಂಟೆ ಎಲ್ಲ ಹೊಡಿಬೇಕದು. ಸೊ ಈ ಬೀಟರ್ ಸಹಾಯದಿಂದ ನಾನು ಮೊಸರನ್ನ ಬೀಟ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ. ತುಂಬಾ ಟೇಸ್ಟ್ ಇರುತ್ತೆ ಇದು, ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ನೀವು ಮಾಡ್ತೀರಾ ಅನಿಸುತ್ತೆ. ಸೊ ಬಿಗಿನರ್ಸ್ಗೆ ಮತ್ತು ಬ್ಯಾಚುಲರ್ಸ್ಗೆ ತುಂಬ ದಿಢೀರಂತ ಮಾಡ್ಕೊಳ್ಳೋ ಅಂಥ ಸಾರು ಇದು. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಹಪ್ಪಳ ಒಂದಿದ್ದರೆ ತುಂಬ ರುಚಿ ಇರುತ್ತೆ ತಿನ್ನೋಕ್ಕೆ. ನಾನು ರುಬ್ಬಿರೋ ಅಂಥ ಮಿಶ್ರಣನ ಮೊಸರಿಗೆ ಹಾಕ್ಕೋತಾ ಇದ್ದೀನಿ ಇಲ್ಲಿ ನಾನು ನೋಡಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿಗಿದ್ರೇ ಒಳ್ಳೆಯದು, ನೀರು ನೀರಾಗಿದ್ದರೆ ರುಚಿ ಹೊರ್ಟೋಗ್ಬಿಡುತ್ತೆ ಇದು. ಸೊ ಇಲ್ಲಿ ನಾನು ಒಂದು ಮುಕ್ಕಾಲಷ್ಟು ಸೌತೆಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಸೊ ಇದಕ್ಕೊಂದು ಕೈ ಆಡಬೇಕು ನಾವು. ಕೈ ಆಡಿಬಿಟ್ಟು ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ನಮ್ಮ ಸಾರು ರೆಡಿಯಾಗುತ್ತೆ. ಸೊ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ ಇಲ್ಲಿ. ರುಚಿ ಹೇಳ್ತೀರಾ ನೀವು, ತಿಂದು ನೋಡಿ ಹೇಗಿರುತ್ತೆ ಅಂತ. ತುಂಬ ಟೇಸ್ಟಿ ಇದು. ಸಾರಿ ಊಟ ಮಾಡಿ ಬೇಜಾರಾದರೆ ರುಚಿ ಇರುತ್ತೆ. ಚೂರು ತುಪ್ಪ ಹಾಕೋತಾ ಇದ್ದೀನಿ, ಸಾಸಿವೆ ಹಾಕೋತಾ ಇದ್ದೀನಿ ನೋಡಿ ಇಲ್ಲಿ. ಒಗ್ಗರಣೆ ಗೊತ್ತಿರೋ ವಿಚಾರ, ಜೀರಿಗೆ ಮತ್ತು ಇದಕ್ಕೂ ಸ್ವಲ್ಪ ನಾನು ಕರಿಬೇವು ಹಾಕ್ಕೊಂಡು ಒಣಮೆಣ್ಸಿಗೆ ಹಾಕ್ಕೊಂಡು ಚೂರು ಇಂಗು ಕೂಡ ಹಾಕೋತಾ ಇದ್ದೀನಿ ನಾನು. ಸೊ ಇಂಗು ಪರಿಮಳ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಸೊ ಈ ತರಕಾರಿ ಸಾರಿನ ಪುಡಿ ಹಾಕಿ ಹುಳಿ ಎಲ್ಲ ಮಾಡ್ಕೊಂಡಿರ್ತೀವಲ್ಲ, ತಿಂದು ಬೇಜಾರಾದರೆ ತುಂಬ ರುಚಿ ಅನಿಸುತ್ತೆ. ನಾಲ್ಗೆಗೆ ತುಂಬ ಹಿತ ಇದು, ತಂಪು ಕೂಡ. ಬಿಸಿಲಿಗೆ ಇದು ಮಾಡ್ಕೊಂಡು ತಿಂದರೆ ತುಂಬ ಅನ್ನನೂ ಊಟ ಮಾಡ್ಬೋದು, ಸ್ವಲ್ಪ ಸೇರುತ್ತೆ. ಸೊ ಒಗ್ಗರಣೆ ರೆಡಿ ಆಯಿತು ನೋಡಿ. ಈ ಒಗ್ಗರಣೆನ ಈ ಮೊಸರಿಗೆ ಹಾಕ್ಕೊಂಡ್ರೆ ಮುಗೀತು. ನಂದೆಲ್ಲ ವೀಡಿಯೋ ಮಿಸ್ ಆಗಿಬಿಟ್ಟಿದೆ, ಅದಕ್ಕೆ ಫೋಟೋನೇ ತೋರಿಸ್ತಾ ಇದ್ದೀನಿ ಇಲ್ಲಿ, ಕ್ಲಿಪ್ಪಿಂಗ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ ಇಲ್ಲಿ. ಸೊ ರೆಡಿ ಆಯಿತು. ಉಪ್ಪು ಕೂಡ ಹಾಕೋಬೇಕು, ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ. ಸೊ ರೆಡಿ ಆಯಿತು ನಮ್ಮದು ಸಾಸಿವೆ ಸೌತೆಕಾಯಿ ಊಟ ಮಾಡೋದಕ್ಕೆ.
ಸೊ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನೋಡಿ, ನಾನು ತಾಲಿ ರೆಡಿ ಮಾಡ್ತಾಯಿದ್ದೀನಿ. ಬಿಸಿ ಅನ್ನದ ಜೊತೆಗೆ ಉಪ್ಪಿನಕಾಯಿ, ಮಾಡಿರೋ ಅಂಥ ಸಾಸಿವೆ ಸೌತೆಕಾಯಿ, ಕೋಸಂಬರಿ, ಮೊಸರು, ಹಪ್ಳ. ಇವಾಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಸೊ ಮಾವಿನ ಹಣ್ಣು ಎಲ್ಲ ರೆಡಿ ಮಾಡಿದ್ದೀನಿ. ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching. Thank you. ಮಜ್ಜಿಗೆ ಕೂಡ ಇದೆ ನೋಡಿ.